ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತು ಕಬ್ ಟಮಾಟಿ ಪಲ್ಯ ಮಾಡೋದು ಹೆಂಗಂತ ನೋಡೋಣ. ಮೊದಲಿಗೆ ಟಮಾಟಿನ ಸ್ವಚ್ಛಗೆ ತೊಳ್ಕೊಳ್ಳೋಣ. ಅದನ್ನು ನೀರಾಗ ಸ್ವಚ್ಛ ತೊಳ್ಕೊಂಡು ನಂತರ ಅದು ಸಣ್ಣಗೆ ಕಟ್ ಮಾಡ್ಕೊಳ್ಳೋಣಂತ. ಕಟ್ ಮಾಡಿಕೊಂಡು ಅದಕ್ಕೆ ಏನೇನು ಬೇಕಾಗುತ್ತಂತ ನೋಡೋಣ ಬರ್ರಿ. ಕಟ್ ಮಾಡಿದಂಥ ಟಮಾಟಿ, ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ. ನಂತರ ಅದಕ್ಕೆ ಹೆಂಗೆ ಮಾಡೋದಂತೇಳಿ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ಅದಕ್ಕೆ ಬೇಕಾದಂಥ ಪದಾರ್ಥ ಎಣ್ಣೆ, ಸಾಸಿವೆ, ಜೀರಿಗೆ, ಉಪ್ಪು, ಖಾರ, ಆಮೇಲೆ ಕುಟ್ಕೊಂಡಿರುವಂಥ ಶೇಂಗಾದ ಪೌಡ್ರು, ಅರಿಶಿನ, ಗರಂ ಮಸಾಲೆ. ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಕಡಾಯಿ ಬಿಸಿ ಮಾಡ್ಕೊಳ್ಳೋಣ. ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣಂತ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ನಂತರ ಕರಿಬೇವು ಹಾಕ್ಕೊಂಡು ಅದು ಚಟಪಟ ಚಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಈರುಳ್ಳಿನ ಹಾಕೋಣ. ಈರುಳ್ಳಿ ಸ್ವಲ್ಪ ಬೇಗ ಬೇಯಬೇಕು ಅಂದ್ರೆ ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡ್ರೆ ಏನಾಗುತ್ತಂದ್ರೆ ಉಳ್ಳಾಗಡ್ಡಿ ಜಲ್ದಿ ಬೇಯ್ತೈತಿ. ನಂತರ ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ಲ ಟೊಮೊಟೊ, ಅದನ್ನು ಹಾಕೊಳ್ಳೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ನಂತರ ಒಂದು ಎರಡು ನಿಮಿಷ ಅದು ಚೆನ್ನಾಗಿ ಕೈ ಆಡಿಸಿ ಒಂದೆರಡು ನಿಮಿಷ ಮುಚ್ಚಿಬಿಡೋಣಂತ. ಮುಚ್ಚಿದ ನಂತರ ಸ್ವಲ್ಪ ಬೆಂದಿರ್ತಾವಲ್ಲ, ಮತ್ತೆ ತೆಗೆದು ಅದಕ್ಕೆ ಸ್ವಲ್ಪ ಕೈ ಆಡಿಸಿ ಅದಕ್ಕೆ ಖಾರ, ಅರಿಶಿನ, ಗರಂ ಮಸಾಲ ಹಾಕಿ ಇನ್ನೊಂದು ಸಾರಿ ಕೈ ಆಡಿಸೋಣಂತ. ಚೆಂದಾಗಿ ತಿರುಗಾಡಿ ಅದಕ್ಕೆ ಮತ್ತು ಬೇಯಕ್ಕೆ ಒಂದೆರಡು ನಿಮಿಷ ಬಿಡೋಣ. ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಸ್ವಲ್ಪ ಮತ್ತೆ ತಿರುಗಾಡಿ ಸ್ವಲ್ಪ ಟಮಾಟಿ ಹುಳಿ ಇರ್ತಾವಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಬೆಂದ್ಮ್ಯಾಗ ಸ್ವಲ್ಪ ಬೆಲ್ಲ, ಆಮೇಲೆ ನಾವು ಕುಟ್ಕೊಂಡಿರುವಂಥ ಶೇಂಗಾದ ಪೌಡ್ರ್ ಹಾಕಿ ಕೈ ಆಡಿಸಿ ಒಂದು ಐದು ನಿಮಿಷ ಬೇಯಿಸಿದ್ರೆ ನಮ್ಮದು ಕಗ್ ಟಮಾಟಿ ಪಲ್ಯ ಆಲ್ಮೋಸ್ಟ್ ರೆಡಿ ಆಯ್ತು ನೋಡಿರಿ. ಅದಕ್ಕೆ ಕೊನೆಯದಾಗಿ ಸಣ್ಣ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕಿದ್ರೆ ಮುಗೀತು. ನಮ್ಮ ಕಗ್ ಟಮಾಟಿ ಪಲ್ಯ ಪರ್ಫೆಕ್ಟಾಗಿ ರೆಡಿ ಆಯ್ತು ನೋಡಿರಿ. ಈಗ ತಿರುಗಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಟು ನೋಡಿರಿ. ಇವಾಗ ನಮ್ಮ ಕಗ್ ಟಮಾಟಿ ಪಲ್ಯ ರೆಡಿ ಆಯಿತು. ಭಾಳ ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ನೋಡಿರಿ ಕಗ್ ಟಮಾಟಿ. ನಮ್ಮ ಚಾನಲ್ ನೋಡೋಕ್ಕಂತ ಎಲ್ಲರಿಗೆ ಧನ್ಯವಾದ. ಹಿಂಗೆ ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಫಾಲೋ ಮಾಡಿರಿ. Thank.